ಸಿಪಿಐಎಂಎಲ್ ಪಕ್ಷದಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಧರಣಿ ಆರಂಭ. ಮಾನ್ವಿ ಪಟ್ಟಣದ ತಾಲೂಕು ಪಂಚಾಯತ್ ಕಚೇರಿ ಆವರಣದಲ್ಲಿ ಸಿಪಿಐಎಂಎಲ್ ಪಕ್ಷದ ತಾಲೂಕು ಸಮಿತಿ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಧರಣಿ ಆರಂಭಿಸಲಾಗಿದೆ. ಪಕ್ಷದ ತಾಲೂಕು ಕಾರ್ಯದರ್ಶಿ ಯಲ್ಲಪ್ಪ ಒಕಟ್ನೂರು ಅವರು ತಡಕಲ್ ಗ್ರಾಮದ ಸರ್ವೆ ನಂಬರ್ ಎಂಟರಲ್ಲಿ ಫಲಾನುಭವಿಗಳಿಗೆ ಮಂಜೂರಾದ ಆಶ್ರಯ ಮನೆಗಳ ಹಕ್ಕುಪತ್ರ ವಿತರಿಸುವ ಮತ್ತು ಅಲ್ಲಿನ ನಿವಾಸಿಗಳ ಸಂಚಾರಕ್ಕೆ ರಸ್ತೆ ನಿರ್ಮಿಸಲು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ವರದಿ ಶಿವಕುಮಾರ್ ಸಜ್ಜನ್, ಮಾನ್ವಿ.
ತಡಕಲ್ ನಿವಾಸಿಗಳಿಗೆ ದಾರಿ ಕೊಡಲೇಬೇಕು. ಸಿಪಿಎಂಎಲ್ ಅಂತ ನಡೀತಕ್ಕಂಥ ಹೋರಾಟಕ್ಕೆ ಜೈವಾಗಲಿ. ತಡಕಲ್ ಸಿಪಿಎಂಎಲ್ ನಡೀತಕ್ಕಂಥ ಹೋರಾಟಕ್ಕೆ ಜೈವಾಗಲಿ. ತಡಕಲ್ ಗ್ರಾಮದ ನಿವಾಸಿಗಳಿಗೆ ದಾರಿ ಕೊಡಲೇಬೇಕು. ತಡಕಲ್ ಗ್ರಾಮದ ನಿವಾಸಿಗಳಿಗೆ ದಾರಿ ಕೊಡಲೇಬೇಕು. ಅವರಾತ್ರಿ ಹೋರಾಟಕ್ಕೆ ಜೈವಾಗಲಿ. ಅವರಾತ್ರಿ ಹೋರಾಟಕ್ಕೆ ಜೈವಾಗಲಿ. ಸಿಪಿಎಂ ಜಿಂದಾಬಾದ್, ಸಿಪಿಎಂ ಜಿಂದಾಬಾದ್. ದಾರಿ ಕೊಡದ ತಾಳಕ ಆಡಳಿತಕ್ಕೆ ಧಿಕ್ಕಾರ. ದಾರಿ ಕೊಡದ ಆಡಳಿತಕ್ಕೆ ಧಿಕ್ಕಾರ. ಹಿಂದೂ ನಡೀತ ಹೋರಾಟಕ್ಕೆ ಜೈವಾಗಲಿ. ಸಿಪಿಎಂ ಅಲ್ಲಿ ನಡೀತಕ್ಕಂಥ ಹೋರಾಟಕ್ಕೆ ಜೈವಾಗಲಿ. ದಾರಿ ಮತ್ತು ಸಣ್ಣ ಪುಟ್ಟ ಸೌಲಭ್ಯ ಕೊಡ್ಲಾಕಂತ ತಾಲೂಕು ಆಡಳಿತಕ್ಕೆ ಧಿಕ್ಕಾರ. ಹಿಂದೂ ನಡೀತ ಹೋರಾಟಕ್ಕೆ ಸಿಪಿಎಂ ಜಿಂದಾಬಾದ್. ಇಂದು ನಡೀತ ಅವರಾಯ್ತರ ಹೋರಾಟಕ್ಕೆ ಜೈವಾಗಲಿ. ಅಗಲಿ ರೈತರ ಹೋರಾಟಕ್ಕೆ ಜೈವಾಗಲಿ. ಸಿಪಿಎಂ ಜಿಂದಾಬಾದ್. ಗ್ರಾಮದ ಕುಟುಂಬಗಳಿಗೆ ದಾರಿ ಕೊಡ್ತಕ್ಕಂಥ ನಿರ್ಲಕ್ಷ್ಯವನ್ನು ತೋರ್ತಕ್ಕಂಥ ತಾಲೂಕು ಆಡಳಿತಕ್ಕೆ ನಾವು ಇವತ್ತೇನು ಧಿಕ್ಕಾರವನ್ನು ಕೂಗುತ್ತಾ ಅವ್ರ ವಿರುದ್ಧ ಇವತ್ತು ಹೋರಾಟಕ್ಕೆ ಹಮ್ಮ ಹಮ್ಮಿಕೊಂಡಿದ್ದೀವಿ. ಶಾಂತಿ ರೀತಿ ಇವತ್ತು ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇದು ನಾವು ಈ ಹೋರಾಟನ ಯಾವುದೇ ಕಾರಣಕ್ಕೂ ತಾಲೂಕು ಆಡಳಿತ ಹಗುರವಾಗಿ ಕಾಣಬಾರ್ದು. ಕಂಡಲ್ಲಿ ಇದೇನನ್ನ ಮುಂದಿನ ಹೋರಾಟದ ತೀವ್ರ ಹೆಚ್ಚು ಕಡಿಮೆ ಆಗಿದ್ದ ಕರೆವಾದರೆ ಈ ಹೋರಾಟಕ್ಕೆ ಮುಂದಿನ ಏನಾದರೂ ಹೊಣೆ ತಾಲೂಕು ಆಡಳಿತ ಅಂತ ನಾನು ಅವ್ರ ಮ್ಯಾಗ ಜವಾಬ್ದಾರಿ ಮ್ಯಾಗ ಜವಾಬ್ದಾರಿ ಆಗ್ತಾ ಇದ್ದೀವಿ. ಈ ಹೋರಾಟದ ಬೇಡಿಕೆಗಳನ್ನು ಮಾ ಈ ತಾಲೂಕು ಗ್ರಾಮ ಪಂಚಾಯತ್ ಉಟನೂರು ಗ್ರಾಮ ಪಂಚಾಯತ್ಗೆ ಬರ್ತಕ್ಕಂಥ ತಡಕಲ್ ಗ್ರಾಮದ ಸರ್ವೆ ನಂಬರ್ ಎಂಟು ಸರ್ವೆ ನಂಬರ್ ಎಂಟಿನಲ್ಲಿ ಅಂತಕ್ಕಂಥ ಸುಮಾರು ಐವತ್ತೆರಡು ಮನೆಗಳನ್ನು ವಸತಿ ಅಂತೇನು ಸರ್ಕಾರನ ನೀವು ಕೊಟ್ಟಕ್ಕಂಥ ನಿವಾಸಿಗಳು ಅದಕ್ಕೇನೋ ಸುಮಾರು ದಿನ ಒಂದು ದಾರಿಯನ್ನು ಅವಾಗ ನಿವಾಸ ನಿವಾಸ ಕೊಡ ನಿವಾಸನ ಕೂಡ ಆಗತ್ನಾಗ ಒಂದು ದಾರಿ ಮಾಡಿದ್ರೆ ಹಳದೊಂದೇ. ಈಗ ಹಳದೊಂದೇ ಆದಾಗ ಸುಮಾರು ಹಳ್ಳಕ್ಕೆ ಕೊಚ್ಚಿ ಹೋಗಿದೆ ದಾರಿ. ಸುಮಾರು ಒಂದು ಸುಮಾರು ಹತ್ತು ವರ್ಷ ಮ್ಯಾಗ ಐತಿ ಆ ಕುಟುಂಬಕ್ಕೆ ದಾರಿ ಇಲ್ಲ. ಈಗೇನು ಪಟ್ಟದ ಲ್ಯಾಂಡ್ ಅಲ್ಲಿ ಬಗಲಾಗಿರ್ತಕ್ಕಂಥ ಪಟ್ಟದ ಲ್ಯಾಂಡ್ದಾಗ ನಾವು ಅಡ್ಡಾಡ್ತಾರೆ ಜನಗಳು. ಅವ್ರು ಏನು ಪಟ್ಟದ ಓನರ್ಗಳು ಏನು ಮಾಡಿದ್ದಾರೆ ಈಗ, ಅವ್ರು ಯಾರೇ ಈಗ ಗದ್ದೆಯನ್ನು ಕಳೆಯನ್ನು ಹಚ್ಚಿದ್ದಾರೆ ಈಗ. ಈಗ ಅದಕ್ಕೆ ಅದೇ ಕಾರಣಕ್ಕಾಗಿ ಬಗಲಾಗ ಕರೆಂಟ್ ಕೂಡ ವಿದ್ಯುತ್ ಟಿ ಸಿಯಲ್ಲಿ ಬಗಲಾಗಿ ಸೊಂದಿನಾಗ ದೂರ ಹೋಗುವಂಥ ಸಮಸ್ಯೆ ನಮ್ಮ ನಮ್ಮದು ಕುಟುಂಬ ಸಮಸ್ಯೆ ಆಗಿದೆ. ಅದಕ್ಕಾಗಿ ಹಲವಾರು ಬೇಡಿಕೆ ಇಟ್ಕೊಂಡು ಇವತ್ತು ನಾವು ಹೋರಾಟದಾಗ ಶಾಂತಿಯುತ ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೀವಿ. ಈ ಹೋರಾಟಕ್ಕೆ ಪ್ರತಿಫಲ ಸಿಗ್ ಸಿಕ್ಕಿಲ್ಲ ಅಂದ್ರೆ ಮುಂದಿನ ಹೋರಾಟನ ತೀರ್ಮಾನ ನಾವು ನಾವು ಸಾಯಂಕಾಲ ಅಂಬುವರೆಗೆ ನಾವು ಏನನ್ನ ಪತ್ರಿಕಾ ಹೇಳಿಕೆ ಮುಖಾಂತರ ನಾವು ಹೋರಾಟದ ತೀವ್ರದ ಮುಂದಿನ ಹೆಜ್ಜೆ ಏನಂತ ಹೇಳೋಣ ಅಂತ ಕೇಸಿ ಎಲ್ಲ ಪತ್ರಿಕೆ ಮಾಧ್ಯಮಗಳನ್ನ ತಿಳಿಸುತ್ತಾ ಈ ಹೋರಾಟ ಇಲ್ಲಿಗೆ ಶಾಂತಿಯಾಗಿ ಕುಂತಿದ್ದೀವಿ. ಯಾವುದೇ ಕಾರಣಕ್ಕೂ ದೊಡ್ಡ ಬೇಡಿಕೆನೇನಿಲ್ಲ. ಬದುಕಾಕ ನೀರು, ಆ ಕುಡಿಯಾಕ ನೀರು, ಹೋಗಕ್ಕೆ ದಾರಿ, ಸತ್ತರು ಮೆಸಣಿಲ್ಲ ಇಡಾಕ ನಮಗೆ ಅಂಥ ಸಮಸ್ಯೆನ ದೊಡ್ಡ ಸಮಸ್ಯೆ ಕೇಳ್ತಾ ಇಲ್ಲ ಸರ್ಕಾರಕ್ಕೆ. ನಾವು ಇಲ್ಲಿ ಆಡಳಿತ ಕೇಳ್ತಾ ಇದ್ದೀವಿ. ಇಲ್ಲಿ ತಮ್ಮ ತಮ್ಮ ಲಾಭಕ್ಕಾಗಿ, ತಮ್ಮ ತಮ್ಮ ಇದಕ್ಕಾಗಿ ಇದಕ್ಕೆ ಮಾಡಕ್ಕೆ ಹೊರತಾಗಿ ಅಧಿಕಾರಿಗಳು ಇದ್ದಾರೆ. ಜನಸಾಮಾನ್ಯರ ಪರ ಅಧಿಕಾರಿಗಳು ಇಲ್ಲ. ಅದಕ್ಕಾಗಿ ಕೂಡಲೇ ಜನಸಾಮಾನ್ಯರು ಕೆಲಸಕ್ಕೆ ಮುಂದಾಗಬೇಕು. ಇಲ್ಲಾಂದ್ರೆ ನಾ ಮುಂದೆ ಬರ್ತಕ್ಕಂಥ ಆಗಸ್ಟ್ ಹದಿನೈದರಂದು ಪ್ರ ನಮ್ಮದೇನು ರಾಷ್ಟ್ರದ ಇದೇನು ಜಾಂಡವನ್ನು ಧ್ವಜವನ್ನು ಏರ್ಸಕ್ಕೆ ಮುಂದಾಗ್ತಿದ್ದಾರೆ ಎಲ್ಲ ಅಧಿಕಾರಿಗಳು. ಅದಕ್ಕೆ ನಾವೆಲ್ಲ ಸ್ವಾಗತ ಮಾಡ್ತಾ ಇದ್ದೀವಿ. ಅದಕ್ಕೇನು ಇದು ಮಾಡ್ತಾ ಇಲ್ಲ. ನಾವು ಕೇಳ್ತಾ ಇದ್ದೀವಿ, ನಮ್ಗೆ ಇವತ್ತಿಗೆ ಎಪ್ಪತ್ತೆಂಟು ವರ್ಷ ಆದರೂ ಸ್ವತಂತ್ರ ಸಿಕ್ಕಿಲ್ಲ. ಸ್ವತಂತ್ರ ಸಿಕ್ಕತ್ತದಕ್ಕೆ ಇವತ್ತಿನ ರಾಷ್ಟ್ರ ಧ್ವಜ ಏರ್ಸ ಏರ್ಸಕ್ಕೆ ಮುಂದಾಗಿದ್ದಾರೆ. ಒಳ್ಳೇದೇ. ನಾವು ಇಲ್ಲೆಲ್ಲ ನಮ್ಮನ್ನ ಕೂಡಿಸಿಕೊಂಡು ಕುಟುಂಬ.